ಇನ್ನು ರಾಜ್ಯ ಕಾಂಗ್ರೆಸ್ನಲ್ಲಿ ನಾಯಕತ್ವ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ನಾಯಕರಿಗೆ ದೆಹಲಿಯಿಂದ, ದೆಹಲಿ ವರಿಷ್ಠರ ಕಡೆಯಿಂದ ಇನ್ನೂ ಕೂಡ ಕರೆ ಬಂದಿಲ್ಲ. ಕರೆ ಬಾರದ ಹಿನ್ನೆಲೆಯಲ್ಲಿ DCM DK Shivakumar ಅವರಿಗೆ ಚಡಪಡಿಕೆ ಶುರುವಾಗಿದೆ. ಕರೆ ಬಂದಿದ್ರೆ ಏನಾದರೂ ಹೇಳ್ತಿದ್ರೇನೋ, ನನಗೊಂದು ಅವಕಾಶ ಇರ್ತಿತ್ತೇನೋ, ಒಂದು ಡೆಡ್ಲೈನ್ ಫಿಕ್ಸ್ ಮಾಡ್ತಿದ್ರೇನೋ, ಮುಖ್ಯಮಂತ್ರಿ ಬದಲಾವಣೆ ದಿನಾಂಕ ಹೇಳ್ತಾ ಇದ್ರೇನೋ, ಅಥವಾ ಹೊಸ ಮುಖ್ಯಮಂತ್ರಿ ಯಾವತ್ತಿಂದ ಅಧಿಕಾರ ವಹಿಸ್ಕೊಳ್ಬೇಕು ಅಂತ ಒಂದು ದಿನಾಂಕ ನಿಗದಿ ಆಗ್ತಾ ಇತ್ತೇನೋ, ಸೆಷನ್ ಆದ ಮೇಲೋ, ಒಂದಷ್ಟು ರಾಜ್ಯಗಳ ಚುನಾವಣೆ ಮುಗಿದ ಮೇಲೋ, ಅದಕ್ಕಿಂತ ಮುಂಚೆನೋ ಏನೋ ಒಂದು ಇರ್ತಾ ಇತ್ತು. ಆದರೆ ಬರೀ ಇವರು ನಿಮ್ಮ ಮನೆಗೆ ಅವ್ರ ತಿಂಡಿಗೆ ಬರಲಿ, ಅವ್ರ ಮನೆಗೆ ನೀವು ತಿಂಡಿಗೆ ಹೋಗಿ, ಆನಂತರ ಇಬ್ಬರು ಒಟ್ಟೊಟ್ಟಿಗೆ ಒಗ್ಗಟ್ಟಿನ ಸಂದೇಶವನ್ನು ಸಾರಬಿಡಿ, ಪ್ರೆಸ್ ಮೀಟನ್ನು ಮಾಡಿ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ರಲ್ಲ, ಇದ್ರ ಮೇಲೆ ಏನೂ ಆಗ್ತಿಲ್ವಲ್ಲ, ಏನಾದರೂ ಆಗಬೇಕಾಗಿತ್ತಲ್ಲ ಅಂತ ಹೇಳಿ ಒಂದು ಚಡಪಡಿಕೆಯಲ್ಲಿ ಇದ್ದಂತೆ ಕಾಣಿಸ್ತಾ ಇದ್ದಾರೆ dk shivakumar ಅವರು. CM ಕುರ್ಚಿ ಆಸೆ ಮತ್ತಷ್ಟು ವಿಳಂಬ ಆಗಬಹುದು, ಅಂದರೆ ಈ ಆಸೆನೆಲ್ಲ ಪೋಸ್ಟ್ಪೋನ್ ಮಾಡ್ಕೊಂಡು ಹೋಗಬೇಕು dk shivakumar ಅಂತ ಹೇಳಿ. ಇತ್ತ ಯಾವುದೇ ಕಾಲ್ ಬರದಿರುವ ಹಿನ್ನೆಲೆಯಲ್ಲಿ ಖುಷಿ ಮೂಡ್ನಲ್ಲಿದ್ದಾರೆ CM. ಈಗ ಈ ಒಂದು ಕರೆ ಬರಲಿ ಬರಲಿ, ಹೈಕಮಾಂಡ್ ಏನಾದರೂ ಹೇಳಲಿ ಅಂತ ಒಂದು ಕಾಯ್ತಾ ಇರೋದು dk shivakumar ಅವರು. ಹೈಕಮಾಂಡ್ ಕರೆದ್ರೆ ಓಕೆ, ಕರೆದಿದ್ರು ಓಕೆ, ನನ್ನ CM ಸ್ಥಾನ ಅಬಾಧಿತ ಅನ್ನೋ ರೀತಿಯಲ್ಲಿ ಹೋಗ್ತಿರೋದು ಸಿದ್ದರಾಮಯ್ಯನವರು. ಇದರ ಮಧ್ಯೆ ಯಾವ ಕರೆ ಕೂಡ ಬಂದಿಲ್ಲ, ಯಾವ ಕರೆ ಕೂಡ ಸಿದ್ದರಾಮಯ್ಯ ಅವರಿಗೆ ಬಂದಿಲ್ಲ, ಅವರು ಆರಾಮಾಗಿದ್ದಾರೆ. ಕರೆ ಬಂದರೆ ಹೋಗಬೇಕು, ಚರ್ಚೆ ಮಾಡಬೇಕು. ಹೈಕಮಾಂಡ್ ಹೇಳಿದ್ರೆ CM ಸ್ಥಾನ ತ್ಯಾಗ ಮಾಡಬೇಕಾಗತ್ತೆ. ಇನ್ನಷ್ಟು ದಿನ ಕರೆ ಬರದೇ ಇದ್ದರೆ ಮುಂದುವರಿಯುವಂಥ ಅವಕಾಶ ಕೂಡ ಸಿದ್ದರಾಮಯ್ಯನವ್ರಿಗೆ ಇದ್ದೇ ಇರುತ್ತೆ. ಹೀಗಾಗಿ ಕರೆಯೂ ಬೇಡ, ದೆಹಲಿ ಪ್ರಯಾಣನೂ ಬೇಡ ಅಂತ ಹೇಳಿ ಒಂದು ಕಡೆ ಅವರು ಆರಾಮಾಗಿದ್ದಾರೆ. ಕರೆ ಬರಲಿ ಬಿಡಲಿ, ಸಿದ್ದರಾಮಯ್ಯನವರ ಮುಖದಲ್ಲಿ ಈ ಮುಖ್ಯಮಂತ್ರಿ ಸ್ಥಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವತ್ತಿಗೂ ಆತಂಕವಾಗಲಿ, ದುಗುಡವಾಗಲಿ, ಭಯವಾಗಲಿ, ಅನುಮಾನಗಳಾಗಲಿ, ಸಂದೇಹಗಳಾಗಲಿ ಇರಲಿಲ್ಲ. ಕಂಫರ್ಟಬಲ್ ಆಗಿದ್ದಾರೆ ಸಿದ್ದರಾಮಯ್ಯನವರು ಈ ಒಂದು ವಿಚಾರದಲ್ಲಿ. ಅವರ ಬಣದವರು ಏನು ಬೇಕಾದ್ರೂ ಮಾತಾಡ್ಕೊಳ್ತಾ ಇರಬಹುದು, ಆದರೆ ಸಿದ್ದರಾಮಯ್ಯನವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಆದೇಶ ಬಂದರೆ, ಹೈಕಮಾಂಡ್ ಹೇಳಿದಂತೆ ನಾನು ನಡ್ಕೊಳ್ತೀನಿ, ಈ ಒಂದು ಮಾತಿಗೆ ಮಾತ್ರ ಅವರು ಇದೀಗ ಸ್ಟ್ಯಾಂಡ್ ಆಗಿರೋದು. ನಾಳೆ ಕರೆ ಬರುತ್ತೆ ಅಂತ ಹೇಳಿ ಒಂದು ಕಡೆ dk shivakumar ಅವರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಮಂಗಳವಾರ ಇಬ್ಬರು ಬ್ರೇಕ್ಫಾಸ್ಟ್ ಮಾಡಿ, ಅದು ಮಂಗಳವಾರ ನಿಗದಿಯಾಗಿರೋದು ಶಿವಕುಮಾರ್ ಅವ್ರ ಮನೆಗೆ ಸಿದ್ದರಾಮಯ್ಯನವರು ಬರಬೇಕು ಅಂತ. ಈಗ ನಾಳೆ ಕತೆ ಏನಾಗುತ್ತೆ, ವೆಯ್ಟ್ ಮಾಡಬೇಕು.